M S ನವ್ರ ಪುಂಡಾಟ.
ಮಹಾರಾಷ್ಟ್ರದ ಗಡಿ ಕಿರಿಕಿಗೆ ಎಚ್ಡಿಕೆ ಕೂಡ ತಿರುಗೇಟನ್ನು ಕೊಟ್ಟಿದ್ದಾರೆ. ಮಹಾರಾಷ್ಟ್ರ ಡಿಸಿಎಂ ಅಜಿತ್ ಪವಾರ್ಗೆ ಟಾಂಗ್ ಕೊಟ್ಟಿದ್ದಾರೆ. MES ವಿರುದ್ಧ ಕ್ರಮ ಕೈಗೊಳ್ಳದ ಸರ್ಕಾರಕ್ಕೂ ಕೂಡ ಚಾಟಿ ಬೀಸಿದ್ದಾರೆ ಎಚ್ಡಿಕೆ. Ajit Pawar ಮತ್ತೊಮ್ಮೆ ಉದ್ದಟತನವನ್ನ ಮೆರೆದಿದ್ದಾರೆ. ಕೀಳು ಅಭಿರುಚಿಯ ಹೇಳಿಕೆಗಳನ್ನ ಕೊಡಬಾರ್ದು, ಪುನಃ ನಾಲಿಗೆ ಹರಿಬಿಟ್ಟಿದ್ದು ಖಂಡನೀಯ ಅಂತ ಎಚ್ಡಿಕೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಬೆಳಗಾವಿಯಲ್ಲಿ ಅಧಿವೇಶನದ ಟೈಮಲ್ಲಿ ಗಲಾಟೆ ಆಗಿತ್ತು. ಸಂಗೊಳ್ಳಿ ರಾಯಣ್ಣ ಪುತ್ಥಳಿ ವಿರೂಪಗೊಳಿಸಿತ್ತು MES. MES ಕಿರಾತಕರ ಬಗ್ಗೆ ರಾಜ್ಯ ಬಿಜೆಪಿಯಿಂದ ಮೃದು ಧೋರಣೆ ತಾಳಲಾಗ್ತಾ ಇದೆ. ಸರ್ಕಾರ ಕೂಡಲೇ MES ನಿಷೇಧಿಸಬೇಕು, ಕಿಡಿಗೇಡಿ ಹೇಳಿಕೆಯನ್ನ ಹಾಗೆ ಆ ಕಿರಾತಕರನ್ನ ಬಂಧಿಸಬೇಕು, ಇಲ್ದಿದ್ರೆ ಬಿಜೆಪಿ MES ನ ಬಾಲ ಇದ್ದಂತೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಎಚ್ಡಿಕೆ. ಬೆಳಗಾವಿ ಬಗ್ಗೆ ಬೇಳೆಯನ್ನ ಬೇಯಿಸಿಕೊಳ್ಳುವಂತ ಒಡಕು ಪ್ರವೃತ್ತಿಯನ್ನ ಮರಾಠಿ ನಾಯಕರು ಬಿಡಬೇಕು ಅಂತನೂ ಕೂಡ ಹೇಳಿದ್ದಾರೆ. ಇಲ್ಲವಾದ್ರೆ ದೇಶದ ಉದ್ದಗಲಕ್ಕೂ ಕೂಡ ಈಗಲೂ ಬೂದಿ ಮುಚ್ಚಿದ ಕೆಂಡದಂತಿರುವಂತ ಇಂಥ ಸೂಕ್ಷ್ಮ ವಿಷಯಗಳು ಮುಂಚೂಣಿಗೆ ಬಂದು ದೇಶವೇ ಛಿದ್ರವಾಗುವಂತ ಅಪಾಯ ಇದೆ. ಇದನ್ನ ಅರ್ಥ ಮಾಡಿಕೊಂಡು ಕೇಂದ್ರವು ಇಂಥ ಆಕ್ರಮಣಶೀಲ ಮನಸ್ಥಿತಿಯುಳ್ಳವರಂತನ್ನ ಕಿವಿ ಹಿಂಡಬೇಕು. ಬೆಳಗಾವಿಯಲ್ಲಿ ಅಧಿವೇಶನ ನಡೀತಿದ್ದಂತ ಸಂದರ್ಭದಲ್ಲೇ ರಾತ್ರೋರಾತ್ರಿ ಭಯೋತ್ಪಾದಕ ದಾಳಿಯನ್ನು ನಡೆಸಿ ಹಿಂಸಾಕಾಂಡವನ್ನ ಸೃಷ್ಟಿಸಿದ್ದ ನಮ್ಮ ಹೆಮ್ಮೆಯ ವೀರಪುತ್ರ ಸಂಗೊಳ್ಳಿ ರಾಯಣ್ಣ ಅವರ ಪುತ್ಥಳಿಯನ್ನ ಕೂಡ ವಿರೂಪಗೊಳಿಸಿದ್ದ MES ಕಿರಾತಕರ ಬಗ್ಗೆ ರಾಜ್ಯ ಬಿಜೆಪಿ ಸರ್ಕಾರ ಮೃದು ಧೋರಣೆ ತಾಳಿದೆ ಅನ್ನುವಂಥದ್ದು ನನ್ನ ನೇರ ಆರೋಪ ಅಂತ ಹೇಳಿದ್ರು ಎಚ್ಡಿಕೆ. ಪ್ರಧಾನಿ.